ಇದ್ದು ಎರಡು ಹೆಣ್ಮಕ್ಳನ್ನು ಶ್ರೀಮಂತರ ಮನೆಗೆ ಕಳಿಸಿ ದುಡ್ಡು ಹೊಡೆಯೋ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ಅಲ್ಲ, ಮಗಳು ನೋಡೋ ನೆಪ ಹೇಳ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ ಅಂತ ಹೇಳಿ ಸಾಕ್ಷಿ ಹೇಳ್ತಾಳೆ. ಆಡೋ ಮಾತು ಮೇಲೆ ನಿಗಾ ಇರಲಿ, ಮನುಷ್ಯತ್ವ ಇಲ್ಲದೆ ಇರೋ ಥರ ಮಾತಾಡಬೇಡಿ ನೀವು. ನಿಮ್ಮ ಹತ್ರ ಎಂದಾದರೂ ಒಂದೇ ಒಂದು ಬಿಡ್ಗಾಸು ಕೇಳಿದ್ನ ನಾನು? ನಾವೇನು ತಪ್ಪು ಮಾಡಿದ್ವಿ ಅಂತ ಅನ್ಬಾರ್ದು ಮಾತೆಲ್ಲ ಆಡ್ತಾ ಇದ್ದೀರಾ ನೀವು? ಈ ಕಡೆ ಸೀತಾರಾಮ್, ತಪ್ಪು ಮಾಡಿದ್ದೀರ ನೀವು. ಅವತ್ತು ನನ್ನ ಮಗಳು ವಿಕ್ಕಿ ಜೊತೆ ಮದುವೆ ಆಗಬೇಕಾಗಿತ್ತು, ಆದರೆ ಇವತ್ತು ನನ್ನ ಮಗಳ ಜಾಗದಲ್ಲಿ ನಿಮ್ಮ ಮಗಳು ಇದ್ದಾಳೆ. ವಂದನಾಗೆ ಸಿಗಬೇಕಾಗಿರೋದು ಪ್ರೀತಿ, ಸ್ಥಾನ, ಮಾನ ಎಲ್ಲ ನಿಮ್ಮ ಮಗಳು ಕಿತ್ಕೊಂಡಿದ್ದಾಳೆ. ಈ ಥರ ಸೀತಾರ ಹೇಳಿದಾಗ ರವಿ ಅವರು ನೀವ್ಯಾರು ಅಂತ ಕೇಳ್ತಾರೆ. ಸೀತಾ ಅವರವರು ನಾನು ಶಕ್ತಿ ಪ್ರಸಾದ್ ಹೆಂಡತಿ ಅಂತ ಹೇಳಿ ಹೇಳ್ತಾರೆ. ಮಾಡದೇ ಇರೋ ತಪ್ಪಿಗೆ ನನ್ನ ಮಗ ವಿಕ್ಕಿನ ಜೈಲು ಕೋರ್ಟು ಅಂತ ಅಲಿಯೋ ಥರ ಮಾಡಿದಾಳೆ ನಿಮ್ಮ ಮಗಳು ಭಾರ್ಗವಿ. ಮಾಡಿದಳಲ್ಲ ನಿಮ್ಮ ಮಗಳು ಆ ವಿಕ್ರಮ್ನ ಅಮ್ಮ ನಾನು. ಇಷ್ಟೆಲ್ಲ ಆಗಿರೋದು ನಿಮ್ಮ ಮಗಳಿಂದಾನೆ. ಅವಳು ಈಗ ಆಗೋಗ್ಬಿಟ್ಟಿದ್ದು ನಿಮ್ಮ ತಪ್ಪಲ್ವಾ ಅಂತ ಸೀತಾರ ಅವ್ರು ಹೇಳಿದಾಗ ರವಿ ಅವರು ವಿಕ್ಕಿ ಅಪರಾಧಿ, ಅವನಿಗೆ ಶಿಕ್ಷೆ ಆಗೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿದ ತಕ್ಷಣವೇ ಜೆ ಪಿನೂ ಕೂಡ ಅದೇ ಸಮಯಕ್ಕೆ ಮನೆ ಒಳಗಡೆ ಬರ್ತಾನೆ. ನನ್ನ ಮನೆ ಒಳಗಡೆನೆ ನಿಂತ್ಕೊಂಡು ಈ ಥರ ಮಾತಾಡೋದಕ್ಕೆ ನಿಂಗೆ ಎಷ್ಟು ಧೈರ್ಯ ಬಂತ ನಿನಗೆ ರವೀಂದ್ರ ಅಂತ ಹೇಳಿ ಕೇಳ್ತಾನೆ ಜೆ ಪಿ. ಈ ಕಡೆ ಕೋರ್ಟಲ್ಲಿ ವಿಕ್ಕಿನ ಪೊಲೀಸವ್ರು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಟೈಮ್ಗೆ ಸ್ಪ ಸ್ಫಟಿಕ ಬಂದ್ಬಿಟ್ಟು ವಿಕ್ಕಿ ಎದುರು ಬದುರು ಆಗ್ತಾಳೆ. ವಿಕ್ಕಿ, ನೀನು ನಾನು ಬರ್ತೀನಿ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಲ್ವಾ? ನನ್ನ ಬೆನ್ನಿಂದೆ ನಿಂತು ಮಾತಾಡ್ತಿರೋ ಅನಾಮಿಕ ನೀನೇ ಅಂತ ಗೊತ್ತೇ ಆಗಲಿಲ್ಲ ಕಣೆ ಅಂತೇಳಿ ವಿಕ್ಕಿ ಹೇಳ್ತಾನೆ. ಮತ್ತು ಮಾಡೋ ತಪ್ಪೆಲ್ಲನೂ ಮಾಡಿ ಸಲೀಸಾಗಿ ಎಸ್ ಸಲೀಸಾಗಿ ಎಸ್ಕೇಪ್ ಆಗಿಬಿಡೋಣ ಅಂತ ಅಂದ್ಕೊಂಡ. ನೀನು ಬದುಕಿದ್ಯಾ ಅಂತ ನಂಗೆ ಗೊತ್ತಿರಲಿಲ್ಲ, ಮೊದಲೇ ಗೊತ್ತಿದ್ದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಾ ಇತ್ತು ಅಂತೇಳಿ ವಿಕ್ಕಿ ಹೇಳ್ದಾಗ ಸ್ಫಟಿಕ, ಏನು ಮಾಡ್ತಾ ಇದ್ದೆ ವಿಕ್ಕಿ? ಸಂಧ್ಯನ ಕೊಲೆ ಮಾಡ್ದಾಗೆ ನನ್ನನ್ನು ಕೊಲೆ ಮಾಡ್ತಾ ಇದ್ದ? ಏಯ್, ನಾನು ಸಂಧ್ಯಾನ ಕೊಲ್ಲಿಲ್ಲ, ಆದರೆ ನಿನ್ನನ್ನು ಕೊಲೆ ಮಾಡ್ತೀನಿ ಕಣೆ. ಮಾಡದೇ ಇರೋ ಕೊಲೆನ ನನ್ನ ಮೇಲೆ ಹಾಕಿದ್ಯಾ ಅಲ್ವಾ? ಮಾಡದೇ ಇರೋ ತಪ್ಪಿಗೆ ನನ್ನನ್ನೇ ಈ ವಿಕ್ಕಿನೇ ಜೈಲಿಗೆ ಕಳಿಸ್ತಾ ಇದೆಯಾ ಅಲ್ವಾ? ನಿನ್ನನ್ನು ಸಾಯಿಸದೆ ಬಿಡಲ್ಲ ಕಣೆ. ಅವತ್ತೇ ಅವತ್ತೇ ಅಲ್ಲೇ ನಿನ್ನನ್ನು ಕೊಂದು ಮಣ್ಣು ಮಾಡಬೇಕಿತ್ತು. ಪೊಲೀಸರೆದುರಿಗೇನೆ ಕೊಲೆ ಬೆದರಿಕೆ ಆಗ್ತೀಯೇನೋ ಅಂಥೇಳಿ ಹೇಳಿದಾಗ ಸ್ಫಟಿಕ, ಯಾವ ಸ್ಥಿತಿ ಬಂತು ನಿನಗೆ? ನೀನು ಕೊಲೆ ಮಾಡ್ತಾ ಇದ್ದಿದ್ರೆ ಈ ಸ್ಥಿತಿನೇ ಬರ್ತಾ ಇರಲಿಲ್ಲ ನಿನಗೆ. ಏ, ಎಷ್ಟು ಸಲ ಹೇಳಬೇಕೆ ನಿನಗೆ, ನಾನು ಸಂಧ್ಯಾನ ಕೊಂದಿಲ್ಲ ಕೊಂದಿಲ್ಲ, ಕೊಲೆ ಮಾಡಿಲ್ಲ ಕಣೆ. ಲವ್, ಎಷ್ಟು ಸಲ ಹೇಳ್ತೀವಿ ಹೇಳಿದ್ನೇನೆ ಅಂಥೇಳಿ ಸ್ಫಟಿಕನು ಹೇಳ್ತಾಳೆ. ನೀನು ಕೊಲೆ ಮಾಡಿರೋದು ಸಾಬೀತಾಗಿದೆ, ಇನ್ನು ನಿನ್ನ ಆಟ ಮುಗೀತು ವಿಕ್ಕಿ. ಭಾರ್ಗವಿ ಮುಂದೆ ನೀನಲ್ಲ, ಆ ನಿನ್ನ ಅಪ್ಪನೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾಳೆ. ಜೈಲಲ್ಲಿ ಒಬ್ಬನೇ ಆಗಿಬಿಟ್ಟೆ ಅಂತೇಳಿ ಫೀಲ್ ಆಗಿಬಿಡ, ಇನ್ನೊಂದು ಸ್ವಲ್ಪ ದಿನ ನಿಮ್ಮ ಅಪ್ಪನೂ ನಿನ್ನ ಜೊತೆ ಕಳಿಸ್ಕೊಡ್ತೀವಿ. ಅಪ್ಪ ಮಗ ಕೂತ್ಕೊಂಡು ಬಾಯ್ ಬಾಯ್ ಬಡ್ಕೊಳ್ಳಿ ಸ್ಫಟಿಕ ಹೇಳ್ತಾಳೆ.
ಈ ಕಡೆ ಜೆ ಪಿ ಮನೆಯಲ್ಲಿ ರವಿ, ನಾನು ಬೇಕು ಅಂತ ಬಂದಿಲ್ಲ. ಜೆ ಪಿ, ಮತ್ತಿನ್ನೇನಕ್ಕೆ ಬಂದೋ? ನನ್ನ ಮಗಳು ನಿನ್ನ ಮನೆ ಸೊಸೆ ಅಂತ ಗೊತ್ತಾಯಿತು, ಅದೇ ಆತಂಕದಲ್ಲಿ ಬಂದಿದ್ದೀನಿ. ಜೆ ಪಿ, ನನ್ನ ಮೇಲೆ ಸಿಟ್ಟನ್ನ ನನ್ನ ಮಗಳ ಮೇಲೆ ತೋರಿಸ್ಬೇಡ ಕಣೋ, ಅವಳು ತುಂಬ ಒಳ್ಳೆಯವಳು ಕಣೋ ಅಂತೇಳಿ ರವೀಂದ್ರ ಹೇಳಿದಾಗ, ಏನು ನಿನ್ನ ಮಗಳು ನನ್ನ ಸೊಸೆನಾ? ಯಾವುದೋ ಕಪ್ ತಪ್ಪು ಕಲ್ಪನೆಯಲ್ಲಿದ್ಯಾ ರವಿ? ನನ್ನ ಸೊಸೆ ಯಾವತ್ತಿದ್ರೂ ಶಕ್ತಿ ಪ್ರಸಾದ್ ಮಗಳು ವಂದನ ಅಂತೇಳಿ ಹೇಳ್ತಾನೆ. ನಿನ್ನ ಮಗಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡೋದಕ್ಕೆ ಅಂಥೇಳಿ ಈ ಮನೇಲಿ ಇಟ್ಕೊಂಡಿದ್ದೀನಿ ಅವಳನ್ನ. ಏ ಜೆ ಪಿ, ನನ್ನ ಮಗಳು ಪಾಪದವಳು ಕಣೋ, ಅವಳು ನಿನ್ನ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಕಣೋ, ಅಥವಾ ಇನ್ಯಾರ ವಿರುದ್ಧನೂ ಹೋರಾಟ ಮಾಡ್ತಾ ಇಲ್ಲ, ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾಳೆ. ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾಳೆ. ಅದು ಅವಳ ಕರ್ತವ್ಯ ಕಣೋ, ಅವಳ ಕೆಲಸ. ಆದರೆ ಏನು ಮಾಡೋದು, ನನ್ನ ಮಗಳ ಜೀವನ ಈ ಮನೇಲಿದೆ ನಿನ್ನ ಮಗನ ಜೊತೆ. ಏ ಜೆ ಪಿ, ಕೈ ಮುಗಿದು ಕೇಳ್ಕೊಳ್ತೀನಿ ಕಣೋ, ನನ್ನ ಮಗಳ ಜೀವನನ ಹಾಳು ಮಾಡಬೇಡ ಪ್ಲೀಸ್ ಅಂತೇಳಿ ಕೈ ಮುಗಿದು ಬೇಡ್ಕೊಳ್ತಾನೆ ರವೀಂದ್ರ. ಮೊದಲು ನಾನು ಯಾರು ಅಂತ ಗೊತ್ತಿಲ್ಲದೆ ನನ್ನ ಜೊತೆ ಹೋರಾಟ ಶುರು ಮಾಡಿದ್ಲು, ಈಗ ನಾನು ಯಾರು ಅಂತ ಗೊತ್ತಾಯ್ತಲ್ಲ, ಈಗ ಯಾಕೆ ನನ್ನ ವಿರುದ್ಧ ನಿಂತಿದ್ದಾಳೆ? ಹ್ಞೂ, ನಿನ್ನ ಸ್ಥಿತಿ ನೋಡಿದ್ರೂ ಅವಳು ಬುದ್ಧಿ ಬರಲಿಲ್ವಾ? ಅಪ್ಪ ಮಗಳು ಇಬ್ಬರು ನಿಮ್ಮ ಸ್ಥಾನ ಯಾವುದು ಅಂತ ಮರ್ತೇ ಹೋಗಿದ್ದೀರಾ ಅಲ್ವಾ? ನೀನು ನನ್ನ ಮನೆಗೆ ಬಂದು ಆಜ್ಞೆ ಮಾಡ್ತೀಯ? ನಿನ್ನ ಮಗಳು ಕೋರ್ಟಲ್ಲಿ ನನ್ನ ತಲೆ ಮೇಲೆ ಹಾರಾಡ್ತಾಳೆ. ಅವಳು ಮಾಡಿರೋ ತಪ್ಪಿಗೆ ಕ್ಷಮೆ ಇಲ್ಲ. ಈ ಜನ್ಮದಲ್ಲಲ್ಲ, ಏಳೇಳು ಜನ್ಮಕ್ಕೂ ನಾನು ಅವಳನ್ನ ಕ್ಷಮಿಸೋದಿಲ್ಲ. ಹಾಗನ್ಬೇಡ ಜೆ ಪಿ, ಭಾರ್ಗವಿಗೇನು ತೊಂದರೆ ಕೊಡಬೇಡ ಜೆ ಪಿ ಅಂತೇಳಿ ಕಾಲು ಬಿದ್ದು ಬೇಡ್ಕೊಳ್ತಾರೆ. ಆವಾಗ ಏ ಎದ್ದೇಳ ಮೇಲೆ ಅಂತ ಹೇಳಿ ಎಳ್ಕೊಂಡು ಬಂದು ಆಚೆಗೆ ತಳ್ತಾರೆ. ಹಾಗೆ ತಳ್ಳಿದ ತಕ್ಷಣವೇ ಅದೇ ಸಮಯಕ್ಕೆ ಭಾರ್ಗವಿ ಬಂದು ಅವಳ ತಂದೆನ ಇಟ್ಕೊಳ್ತಾಳೆ. ಏಯ್, ನಮ್ಮಪ್ಪನ್ನೇ ದೂಕೋಷ್ಟು ಪುಗರ ನಿನಗೆ ಅಂಥೇಳಿ ಭಾರ್ಗವಿ ಜೆ ಪಿಗೆ ಹೇಳಿ ಬೈತಾಳೆ. ದೂಕೋದಲ್ಲ, ಇವನನ್ನ ಸಿಗ್ದಾಕೋ ಅಷ್ಟು ಕೋಪ ಇದೆ, ಆದರೆ ಅದು ನನ್ನ ಲೆವೆಲಲ್ಲ ಅಂತೇಳಿ ಸುಮ್ಮನೆ ಇದ್ದೀನಿ ಅಂತ ಜೆ ಪಿ ಹೇಳಿದಾಗ, ನಮ್ಮಪ್ಪ ಎಂಥ ಮಹಾನ್ ವ್ಯಕ್ತಿ ಅಂತ ನಿಮಗೇನ್ರಿ ಗೊತ್ತು? ಏಯ್ ಭಾರ್ಗವಿ, ಮಾವಂಗೆ ಎದುರುತ್ರ ಕೊಡ್ತೀಯೇನೆ? ಅಂಥ ಮಹಾನ್ ಕೆಲಸ ಏನು ಮಾಡಿದ್ದಾನೆ ಇವಪ್ಪ ಅಂತೇಳಿ ಬೃಂದ ಹೇಳಿದಾಗ, ಒಂದು ಉದಾಹರಣೆ ಹೇಳ್ತೀನಿ ಕೇಳು. ಈ ನಿನ್ನ ಮಾವ ಕಲ್ಪನಾ ಅತ್ತೆ ಕೇಸ್ನಲ್ಲಿ ಸುಳ್ಳು ಕೇಸಿಂದ ಕಲ್ಪನಾ ಅತ್ತೆ ಬಾಳನ್ನೇ ಹೊಡೆದ್ರು, ಅವರು ಬೀದಿಗೆ ಬರೋ ಹಾಗೆ ಮಾಡಿದ್ರು, ಅವರು ಇಡೀ ಜೀವನನೇ ಹಾಳು ಮಾಡಿದ್ರು. ಆದರೆ ನಮ್ಮಪ್ಪ ಸಂಬಂಧನೇ ಇಲ್ದಿದ್ರು ತನ್ನ ಸ್ವಂತ ತಂಗಿ ಥರ ಇಪ್ಪತ್ತೈದು ವರ್ಷದಿಂದ ನೋಡ್ಕೊಳ್ತಾ ಇದ್ದಾರೆ.
ಅದು
ಅದು ಕಣೆ ನಮ್ಮಪ್ಪನ ಹಿರಿತನ ಅಂದರೆ.
ಕಾನೂನಲ್ಲಿ ಸಾಕ್ಷಿಗಳೇ ಮುಖ್ಯ, ಅದು ನನ್ನ ಕಡೆ ಇರೋದ್ರಿಂದನೇ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿರೋದು ಅಂತ ಜೆ ಪಿ ಹೇಳಿದಾಗ, ನಿಮ್ಮಪ್ಪಂಗೂ ನನಗೂ ಅಜಗಜಾಂತರ ವ್ಯತ್ಯಾಸ ಇದೆ ಜೆ ಪಿ ಹೇಳಿದಾಗ, ನಮ್ಮಪ್ಪಂದು ಗುಡಿಸ್ಲೇ ಆಗಿರ್ಬೋದು, ಆದರೆ ಅದು ನ್ಯಾಯದಿಂದ ಗಳಿಸಿರೋದು. ಆದರೆ ನಿಮ್ಮದು ಸುಳ್ಳಿನ ಸಾಮ್ರಾಜ್ಯ, ಇದು ಯಾವಾಗ ಬೇಕಾದರೂ ಕುಸಿದು ಬೀಳ್ಬೋದು, ನೆನಪಿರಲಿ. ಭಾರ್ಗವಿ ಹೇಳಿದಾಗ, ಏ ಭಾರ್ಗವಿ, ಯಾರು ಎದುರುಗಡೆ ನಿಂತ್ಕೊಂಡು ಮಾತಾಡ್ತಿದ್ಯಾ ಅಂತ ನೆನಪಿದೆಯಾ? ಏನೋ ಒಂದೆರಡು ಪೆಟಿಷನ್ ಹಾಕಿ ಗಂಟ್ಲಲ್ಲಿ ಕೂಗಾಡಿ ಇದಕ್ಕೆ ನನ್ನ ಸಾಮ್ರಾಜ್ಯನ ಬೀಳಿಸ್ಬೋದು ಅನ್ಕೋಬೇಡ, ಅದು ನಿನ್ನ ಭ್ರಮೆ ಮಾತ್ರ. ಇದೇ ಥರ ನಿಮ್ಮ ಅಪ್ಪನೂ ಕೂಗಾಡ್ತಿದ್ದ, ಆದರೆ ಇವತ್ತು ನೋಡು, ಅವನು ಬಾರ್ ಲೈಸೆನ್ಸೇ ರದ್ದಾಗಿದೆ, ಬೀದಿಲಿ ಬಿಕಾರಿ ಥರ ಓಡಾಡ್ತಿದ್ದಾನೆ. ಇನ್ನೇನು ಸದ್ಯದಲ್ಲೇ ನಿನಗೂ ಇದೇ ಪರಿಸ್ಥಿತಿ ಬರುತ್ತೆ ಭಾರ್ಗವಿ ಅಂತ ಜೆ ಪಿ ಹೇಳಿದಾಗ, ನಿಮ್ಮ ಸಾಮ್ರಾಜ್ಯದ ಅಡಿಪಾಯನೇ ಸರಿಯಿಲ್ಲ ಜೆ ಪಿ. ನಮ್ಮಪ್ಪಂಗೆ ಅನ್ಯಾಯ ಮಾಡಿ ಅದೆಷ್ಟೋ ಜನಕ್ಕೆ ಮೋಸ ಮಾಡಿ ನೀವು ದೊಡ್ಡ ಮನುಷ್ಯರು ಅಂತ ಅನ್ಸ್ಕೊಂಡಿದ್ದೀರಾ. ಅದೇ ನಿಮ್ಮ ಸಣ್ಣತನನ ತೋರಿಸುತ್ತೆ. ಇವತ್ತು ಕೋರ್ಟ್ನಲ್ಲಿ ನಿಮ್ಮ ಸಾಮ್ರಾಜ್ಯನ ಮೊದಲನೇ ಗೋಡೆ ಕುಸ್ತಿದೆ. ಏನಂದ್ರಿ ನೀವು? ನಮ್ಮಪ್ಪ ಬೀದಿ ಬಿಕಾರಿನ? ಮಾತು ಮಾತಿಗೂ ನಿಮ್ಮಪ್ಪಂಗೆ ಹಾಗೆ ಮಾಡಿದೆ, ನಿಮ್ಮಪ್ಪಂಗೆ ಹೀಗೆ ಮಾಡಿದೆ ಅಂತ ಬೀಗ್ತಿರಲ್ಲ. ಒಳ್ಳೆಯವರಿಗೆ ಮೋಸ ಮಾಡಿ ಬದುಕೋದನ್ನು ಸಾಧನೆ ಅನ್ನಲ್ಲ, ದೌರ್ಜನ್ಯ ಅಂತಾರೆ. ಇವತ್ತು ಹೇಳ್ತೀನಿ ಕೇಳಿಸ್ಕೊ, ನಿನ್ನ ಮುಖವಾಡ ಕಳ್ಸೋ ಪಣ ತೊಟ್ಟಾಗಿದೆ. ಸಂಧ್ಯಾ ಬಾಳ ಹಾಳು ಮಾಡಿದ ಆ ವಿಕ್ಕಿನ ಜೈಲಿಗೆ ಕಳಿಸೋದು ನನ್ನ ಮೊದಲನೇ ಗುರಿಯಾಗಿತ್ತು. ಅದಿವತ್ತು ನೆರವೇರಿದೆ. ನನ್ನ ಮುಂದಿನ ಗುರಿ ಏನಂತ ಕೇಳಿಸ್ಕೊಳ್ಳೋ ಧೈರ್ಯ ಇದೆಯಾ? ನಮ್ಮಪ್ಪನ್ನ ಕೋರ್ಟಿಗೆ ಕರ್ಕೊಂಡು ಬರ್ತೀನಿ. ಬರೀ ರವೀಂದ್ರ ಭಟ್ಕಳಲ್ಲ ಹಾಗೆ ಅಲ್ಲ, ಅಡ್ವೊಕೇಟ್ ರವೀಂದ್ರ ಭಟ್ಕಳಾಗಿ. ಹಾಗಂತ ಭಾರ್ಗವಿ ಹೇಳಿದಾಗ ಮನೆ ಜನ ಎಲ್ಲ ಫುಲ್ಲು ಶಾಕಿಂದ ನೋಡ್ತಾರೆ. ಆ ಥರ ಹೇಳಿಬಿಟ್ಟು ಭಾರ್ಗವಿ ಅವ್ರ ಅಪ್ಪನ ಕರ್ಕೊಂಡು ಹೋಗ್ತಾಳೆ. ಅಪ್ಪ, ನಿಮ್ಗೇನು ಆಗಿಲ್ಲ ತಾನೇ ಹಾಗಂತ ಕೇಳ್ತಾಳೆ ಭಾರ್ಗವಿ ರವಿ ಅವ್ರನ್ನ. ದೇಹಕ್ಕೇನೂ ಆಗಿಲ್ಲಮ್ಮ, ಆದರೆ ಮನಸ್ಸಿಗೆ ಮನಸ್ಸು ನುಚ್ಚು ನೂರಾಗಿದೆ. ಯಾಕೆ ಪುಟ್ಟಿ ಈ ವಿಷಯನ ನನ್ನಿಂದ ಮುಚ್ಚಿಟ್ಟೆ? ನಾನು ಯಾರು ಸಹವಾಸ ಮಾಡಬಾರ್ದು ಅಂತ ಜೀವನ ಪೂರ್ತಿ ಅಂದ್ಕೊಂಡಿದ್ನೋ, ನೀನು ಅದೇ ಮನೆ ಸೊಸೆಯಾಗಿ ಹೋಗಿದ್ದೀಯಲ್ಲ, ಅದೇ ಮಗನ್ನ ಮದುವೆ ಆಗಿದೆಯಲ್ಲ, ಅವ್ರ ಮನೆಗೆ ಸೊಸೆಯಾಗಿ ಹೋಗಿದ್ದೀನಿ ಅನ್ನೋ ವಿಷಯನ ಯಾಕೆ ಮುಚ್ಚಿಟ್ಟೆ ನೀನು? ಇಂಥ ದೊಡ್ಡ ವಿಷಯನ ನನಗೆ ಯಾಕೆ ಹೇಳಿಲ್ಲ ಭಾರ್ಗವಿ ನೀನು? ನಿಮ್ಮ ಅಕ್ಕ ಬೃಂದ ಬಗ್ಗೆ ನಾನು ಬರೀ ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ಅಷ್ಟೇ ದುಃಖನೂ ಪಡ್ತಾಯಿದ್ದೀನಿ ನಾನು. ಯಾಕೆ ಗೊತ್ತಾ? ಪಾಪ ಆ ಮಗಳು ಆ ಕ್ರೂರಿ ಜೆ ಪಿ ಮನೆ ಸೇರಿಬಿಟ್ಲಲ್ಲ ಅಂತ. ವೈರಿಗಳು ಆ ಕಷ್ಟ ಬರಬಾರ್ದು. ಒಂದು ಮಾತು ಹೇಳಲಾ? ಅಂಥ ಕ್ರೂರಿ ಅವನು ಜೆ ಪಿ ಅಂತ ರವಿ ಅವರು ಹೇಳ್ತಾರೆ. ಅಪ್ಪ, ನಾನು ಬೇಕು ಅಂತ ಸುಮ್ಮನೆ ಇರಲಿಲ್ಲಪ್ಪ ಅಂತ ಭಾರ್ಗವಿ ಹೇಳಿದಾಗ, ಆದರೂ ಒಂದು ಮಾತಾದರೂ ಹೇಳ್ಬೋದಾಗಿತ್ತಲ್ವಾ? ನೀನು ಆ ಬೃಂದ ಥರ ಅಲ್ಲ ಅಲ್ವಾ, ಹೇಳ್ಬೋದಾಗಿತ್ತಲ್ವಾ? ನೀನು ನಿಮ್ಮ ಅಕ್ಕನ ಥರ ಅಲ್ಲ ಅಂತ ಸಾವಿರ ಸಾರಿ ನಾನೇ ಅಂದ್ಕೊಂಡಿದ್ದೀನಿ. ನೀನು ನಿಮ್ಮ ಅಕ್ಕನ ಥರ ಅಂತ ಸಾಬೀತು ಮಾಡಿಬಿಟ್ಟಲ್ಲ ಪುಟಿ ನೀನು.
ಅಂತ ರವಿ ಅವರು ಕೇಳಿದಾಗ, ನಾನು ಅರ್ಜುನ್ ಅವ್ರನ್ನ ಪ್ರೀತಿಸಿದಂತೂ ನಿಜ ಅಪ್ಪ, ಆದರೆ ಅವ್ರನ್ನ ಮದುವೆ ಆಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ನೋಡೋವರೆಗೂ ನನಗೆ ಅವರು ಜೆ ಪಿ ಪಾಟೀಲ್ ಮಗ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಪ್ಪ. ಅಲ್ಲಿಗೆ ಹೋದಾಗ ನಾನು ಶಾಕಾಗಿ ಏನು ಮಾತಾಡದೆ ಸುಮ್ಮನಾಗ್ಬಿಟ್ಟೆ ಅಪ್ಪ ಅಂತ ಭಾರ್ಗವಿ ಹೇಳಿದಾಗ, ಅಂದರೆ ಅರ್ಜುನ್ ಅವ್ನು ನಿನಗೆ ಸುಳ್ಳು ಹೇಳಿ ಮದುವೆ ಆಗಿದ್ದಾನಾ ಅಂತ ರವಿ ಕೇಳಿದಾಗ, ಇಲ್ಲ ಅಪ್ಪ, ಅವ್ರ ಪ್ರೀತಿ ನಿಜ ಅಂತ ಭಾರ್ಗವಿ ಹೇಳಿದಾಗ ರವಿ ಅವರು ಮತ್ತೇನು ಹೇಳ್ತಾ ಇದೀಯ ಪುಟ್ಟಿ ನೀನು ಅಂತ ಹೇಳಿದಾಗ, ಅವ್ರ ಪ್ರೀತಿನೂ ನಿಜ ಅಪ್ಪ, ಈ ಮದುವೆನೂ ನಿಜ ಅಪ್ಪ, ನಾನೆಲ್ಲಿ ಅವ್ರನ್ನ ಬಿಟ್ಟೋಗ್ಬಿಡ್ತೀನೋ ಅನ್ನೋ ಭಯದಲ್ಲಿ ಅವರು ಏನು ಹೇಳ್ದೆ ಸುಮ್ಮನಾಗ್ಬಿಟ್ಟಿದ್ರು. ಮೊದಲೇ ನೀವು ನಮ್ಮ ಮದುವೆ ವಿಚಾರ ಕೇಳಿ ತುಂಬ ದುಃಖದಲ್ಲಿದ್ರಿ, ಮತ್ತೆ ಒಂದ್ರ ಮೇಲೆ ಒಂದು ಶಾಕ್ ಕೊಡೋದಕ್ಕೆ ನನಗೆ ಇಷ್ಟ ಇರಲಿಲ್ಲ ಅಪ್ಪ ಅಂತ ಭಾರ್ಗವಿ ಹೇಳಿದಾಗ, ಹಾಗಂತ ಇಷ್ಟು ದೊಡ್ಡ ನೋವಿನ ಭಾರನ ನೀನು ಒಬ್ಬಳೇ ಹೊತ್ಕೊಂಡು ಹೇಗಿರ್ತೀಯ ಪುಟ್ಟಿ ಅಂತ ರವಿ ಅವರು ಕೇಳಿದಾಗ ಭಾರ್ಗವಿ ಅತ್ತು ಬಿಡ್ತಾರೆ. ರವಿ ಅವ್ರನ್ನ ತಪ್ಕೊಂಡು ಜೋರಾಗಿ ಅತ್ತು ಬಿಡ್ತಾರೆ. ಈ ಕಡೆ ಜೆ ಪಿ ಬೃಂದ ಮೇಲೆ, ಎಷ್ಟು ಧೈರ್ಯ ಇದ್ದರೆ ನೀನು ಆ ರವಿನ ಮನೆ ಒಳಗೆ ಬರೋದಕ್ಕೆ ಬಿಟ್ಟೆ, ಇಷ್ಟು ದಿನ ನಿಮ್ಮಿಬ್ಬರು ಕಾಟ ತಡ್ಕೊಳ್ಳೋದಲ್ದೇ ಇವಾಗ ಆ ರವಿಗೆ ಬೇರೆನಾ? ಹೌದು ಜೆ ಪಿ, ಈ ಭಾರ್ಗವಿ ಜೊತೆ ಈ ಬೃಂದನ ಸೇರ್ಕೊಂಡಿದ್ದಾಳೆ ಅನಿಸುತ್ತೆ. ಏ ಬೃಂದ, ನಿಜ ಹೇಳು, ಇದೆಲ್ಲ ನಿಂದೇ ಪ್ಲ್ಯಾನ್ ಅಲ್ವಾ? ಎದುರಿಗಿದ್ದಾಗ ದ್ವೇಷದ ನಾಟಕ ಆಡಿ ಒಳಗೊಳಗೆ ನಮ್ಮ ವಿರುದ್ಧ ಸಂಚು ಮಾಡ್ತಾ ಇದೀಯಾ ಅಲ್ವಾ ಅಂತ ನಿರ್ಮಲಾ ಹೇಳಿದಾಗ, ಗೊತ್ತು ಗುರಿ ಇಲ್ಲದೆ ಇರೋರನ್ನ ಕರ್ಕೊಂಡು ಬಂದು ಕೂಳು ಹಾಕೋಕ್ಕೆ ಇದೇನು ಧರ್ಮಛತ್ರ ಅಲ್ಲ, ಇದು ಜೆ ಪಿ ಪಾಟೀಲ್ ಮನೆ, ನನ್ನ ಬೆನ್ನಿಂದೇನೆ ಸಂಚು ಮಾಡೋರ್ನ ನನಗೆ ಕಂಡ್ರೆ ಆಗಲ್ಲ ಬೃಂದಾ, ಇದ್ರ ಹಿಂದೆ ನಿನ್ನ ಕೈವಾಡ ಇದ್ದರೆ ಈಗಲೇ ಹೇಳಿಬಿಡು. ಜೆ ಪಿ ಕೇಳಿದಾಗ, ಮಾವ ನಾನೇ ಬೇಡ ಅಂತ ಅಂತ ಅಂದ್ಕೊಂಡು ಬಂದಿರೋ ಸಂಬಂಧ ಅವರು, ನನ್ನನ್ನು ನಂಬಿ. ಅಷ್ಟಕ್ಕೂ ಅವರು ನನ್ನ ನೋಡೋಕೆ ಬಂದಿದ್ದಲ್ಲ ಮಾವ, ಆ ಭಾರ್ಗವಿ ನೋಡೋಕೆ ಬಂದಿರೋದು. ನಾನು ಬೇಡ ಅಂತ ಹೇಳಿದ್ರು ಸೀದಾ ಮನೆ ಒಳಗೆ ನುಗ್ಗಿಬಿಟ್ರು ಮಾವ. ನಾನು ಬೈದು ಹೊರಗೆ ಕಳಿಸೋ ಅಷ್ಟರಲ್ಲಿ ನೀವು ಬಂದ್ರಿ ಮಾವ, ಪ್ರಾಮಿಸ್ ಅಷ್ಟೇ ನಡೆದಿದ್ದು ಅಂತ ಬೃಂದ ಹೇಳ್ತಾಳೆ. ಜೆ ಪಿ, ನಿಜ ಹೇಳಿ, ನಿಮ್ಗೆ ಯಾರಿಗಾದರೂ ನಮ್ಮ ಕುಟುಂಬದ ಮೇಲೆ ಕಾಳಜಿ ಇದೆಯಾ ಅಂತ ಅಂತ ಸೀತಾರ ಕೇಳಿದಾಗ, ಇದೇನು ಹೇಳ್ತಿದ್ದೀರ ಸೀತಾರ ಅವರೇ, ನಿಮ್ಮ ಕುಟುಂಬನ ಕಾಪಾಡೋದಕ್ಕೆ ನಾನು ವಿಕ್ಕಿನ ಕಾಪಾಡೋಕ್ಕೆ ಅಲ್ವಾ ನಾನು ಇಷ್ಟೆಲ್ಲ ಹೋರಾಡ್ತಾ ಇರೋದು ಅಂತ ಜೆ ಪಿ ಹೇಳಿದಾಗ, ನೀವೇನು ಚಿಂತೆ ಮಾಡಬೇಡಿ, ನಮ್ಮ ಭಾವ ವಿಕ್ಕಿನ ಕಾಪಾಡ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಹೀಗೆ ಜೆ ಪಿನೂ ಹೇಳಿದ್ರು, ನಮ್ಮ ಯಜಮಾನರು ಹೇಳಿದ್ರು. ಆದರೆ ನನಗೆ ಆ ಮಾತಿನ ಮೇಲೆ ನಂಬಿಕೆ ಇಲ್ಲಮ್ಮ. ನಿಮಗೆ ಹೇಗೆ ಹೇಳಿ ಜೆ ಪಿ, ನೀವು ಮತ್ತು ಶಕ್ತಿ ಇಬ್ಬರು ನೀವು ನಿಮ್ಮ ಘನತೆ ಗೌರವ ಅಂತ ನೀವು ಸುಮ್ಮನಾಗ್ತೀರ, ಈ ಕಡೆ ಶಕ್ತಿಯವರು ಕೂಡ ರಾಜಕೀಯ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆದರೆ ನಂದು ಎತ್ತು ಕರುಳು, ನನ್ನ ಮಗ ಜೈಲಲ್ಲಿರೋದನ್ನು ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ. ಇದೆಲ್ಲ ಸರಿಯಾಗಬೇಕು ಅಂತ ಹೇಳಿದ್ರೆ ನೀವು ಮತ್ತು ಶಕ್ತಿ ಪ್ರಸಾದ್ ಇಬ್ಬರು ಕೂಡ ಮೊದಲಿನ ಥರ ಮಾತಾಡಬೇಕು. ಈ ಅದು ಆದ್ದರಿಂದ ಈ ರವಿ ಆಗಲಿ, ಈ ಭಾರ್ಗವಿ ಅಂಥವ್ರನ್ನೆಲ್ಲ ಯಾರು ಬಂದರೂ ನಿಮ್ಮನ್ನು ಸೋಲ್ಸೋದಕ್ಕಾಗಲ್ಲ. ನಿಮ್ಮ ಈ ಸ್ನೇಹಕ್ಕೆ ಆ ಶಕ್ತಿ ಇದೆ, ತಾಕತ್ತಿದೆ. ಅದನ್ನು ಬಿಟ್ಟು ನೀವು ನಿಮ್ಮ ಘನತೆ ಬಗ್ಗೆ, ನನ್ನ ಗಂಡ ರಾಜಕೀಯದ ಬಗ್ಗೆ ಯೋಚನೆ ಮಾಡಿದ್ರೆ ನನ್ನ ಮಗ ಜೀವನ ಪೂರ್ತಿ ಜೈಲಿನಲ್ಲೇ ಅಂತ ಹೇಳಿ ಸೀತಾರವರು ಹೇಳಿದಾಗ, ಆ ಭಾರ್ಗವಿ ನನ್ನ ವಿರುದ್ಧ ಈ ಕೇಸ್ನ ಗೆಲ್ಲೋದಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೆ ಆ ಹುಡುಗಿ ಆ ಸಿ ಸಿ ಟಿ ವಿ ವಿಡಿಯೋನ ತಗೊಂಡು ಬಂದು ಎಲ್ಲ ಹಾಳು ಮಾಡಿಬಿಟ್ಲು ಅಂತ ಜೆ ಪಿ ಹೇಳಿದಾಗ, ಮತ್ತೊಂದು ಹುಡುಗಿನ ಯಾರದು? ಸ್ಫಟಿಕ ಅಂತ ಜೆ ಪಿ ಹೇಳಿದಾಗ ಗಾಬರಿಯಿಂದ ನಿಂತ್ಕೋತಾಳೆ ಸೀತಾರ.